ಬಡವರಾಗಿರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಮೆರಿಬೇಕೆಂಬುವ ಅಂಗದ ಇತ್ತು. ಅಂಥದರಲ್ಲಿ ಬಡತನದ ಬವಣೆ ಬಹುದೂರವಾಗಿ ಈ ಸಮಾಜದಲ್ಲಿ ನಾವು ಮುಂದೆ ಬರುವುದು ಯಾವಾಗ ಹೇಮಾ, ಮುಂದೆ ಬರುವುದು ಯಾವಾಗ?
ಈ ನಮ್ಮ ಭಕ್ತಿ ಭಾವನೆಗೆ ಮೆಚ್ಚಿ ಇವತ್ತೆಲ್ಲ ನಾಳೆ ಆದ್ರೂ ಈ ನಮ್ಮ ಮನೆತನ ಈ ಸಮಾಜದಲ್ಲಿ ಮುಂದೆ ಬರುವಂತೆ ಮಾಡುತ್ತಾನೆ ಆ ದೇವರು ಎನ್ನುವ ನಂಬಿಕೆ ನನಗಿದೆ ಸ್ವಾಮಿ.
ನಂಬಿಕೆ, ನಂಬಿಕೆ ಎಂಬ ಮೂರಕ್ಷರವನ್ನು ಆ ದೇವರೆಂಬ ಮಹಾನುಭಾವ ಹಣ ಎಂಬ ಎರಡು ಅಕ್ಷರಕ್ಕೆ ಮಾರು ಹೋಗಿರುವಾಗ ಇನ್ನೆಲ್ಲಿ ನಂಬಿಕೆ ಹೇಮ, ಇನ್ನೆಲ್ಲಿ ನಂಬಿಕೆ?
ನಂಬಿ ಕೆಟ್ಟವರಿಲ್ಲ ರಂಗಯ್ಯ ಎನ್ನುವ ಆ ಕನಕದಾಸರ ನುಡಿಯಂತೆ ಮನುಷ್ಯನಿಗೆ ನಂಬಿಕೆ ಮುಖ್ಯ ಸ್ವಾಮಿ, ನಂಬಿಕೆ ಮುಖ್ಯ.
ನೋಡಿ ಹೇಮ, ದೇವರ ಪೂಜೆ ಪುನಸ್ಕಾರ ಎಂದು ನಿನ್ನ ಸಮಯವನ್ನು ಹಾಳು ಮಾಡಬೇಡ ಹೇಮ, ಹಾಳು ಮಾಡಬೇಡ.
ಯಾಕೆ ದೇವರ ಬಗ್ಗೆ ಯಾಕೆ ಇಷ್ಟೊಂದು ವಿಚಿತ್ರವಾಗಿ ಮಾತಾಡ್ತಿರುವ್ರಿ ನೀವು?
ಏನಂತ ಹೇಳಿ ಹೇಮ ನಿನಗೆ, ಏನಂತ ಹೇಳಿ?
ಸ್ವಾಮಿ, ಆಗಿದೇನು ಅಂತ.